ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಉಳ್ಳಾಗಡ್ಡಿ ಇರ್ಬೋದು, ಇವೆಲ್ಲ ಉಳ್ಳಾಗಡ್ಡಿ ನೋಡ್ರಿ, ಈಗೆಲ್ಲ ರೈತರು ಎಷ್ಟು ಬೆಳೆದಾರ, ಸರಿಯಾಗಿ ಅವಕ್ಕೆ ಬೆಲೆ ಇಲ್ಲ, ಅಲ್ಲೇ ಹೊಲದಾಗ ಹರ್ಗಾಕತ್ತಾರ. ಅದಕ್ಕೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ರೈತರು ಹೋರಾಟ ಎದಕ್ಕೂತಾರ, ರಾಜ್ಯ ಸರ್ಕಾರಕ್ಕ ಮತ್ತು ಕೇಂದ್ರ ಸರ್ಕಾರಕ್ಕ ಮನವರಿಕೆ.
ಸರ್, 9 ವರ್ಷ ಆಯ್ತು ಈಗ MRP revise ಮಾಡಿಲ್ಲ. ಅದು ಒಂದು ಕೇಂದ್ರ ಸರ್ಕಾರ ಆಗ್ತದೆ. ಮತ್ತು ಎಥನಾಲ್ ಬಗ್ಗೆ ನಾವು ಭಾಳ ಮಾತಾಡ್ತೀವಿ. ಎಥನಾಲ್ ಈಗ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ, ಅದು 100% ಅವ್ರು ತಗೋತಾ ಇಲ್ಲ, ಬರೀ 40% ತಗೋತಾ ಇದ್ದಾರೆ ಅಂತಂದ್ರು. ಈಗ ಮತ್ತೆ ಅದ್ರಾಗೂ ಕಡಿಮೆ ಮಾಡ್ಯಾರ ಅಂತೇಳಿ ಪಂಚಪಣ ಹೇಳ್ತಾರೆ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತು ಮತ್ತೆ ಕಡಿಮೆ ಮಾಡಿದ್ದಾರೆ. ಇದೆಲ್ಲಾನು ಕೂಡ ಗಣಗಣೆ ತಗೋಬೇಕಾಗ್ತದೆ. ಒಟ್ಟಾರೆ ಇವತ್ತು ಈ ಎಲ್ಲ ಫ್ಯಾಕ್ಟರ್ಸ್ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಅಂಗಡಿಯವರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ, ನಾನೇ ನಿಮ್ಮ ಮ್ಯಾಗ್ ಬ್ಲೇಮ್ ಮಾಡಕತ್ತಿಲ್ಲ, ರೈತರಿಗೆ ಒಳ್ಳೇದಾಗ್ಲಿಕ್ಕೆ ಅಂತ ಹೇಳ್ತಾ ಇದೀನಿ ಕೇಳಿ ಏನ್ರಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದ್ರೆ FRP ಮುಂದಿಗೆ ಮಾಡೋದು ಕೇಂದ್ರ ಸರ್ಕಾರ, MRP sugar ಮ್ಯಾಗ ಇದು ಮಾಡೋದು ಕೇಂದ್ರ ಸರ್ಕಾರ, ಎಥನಾಲ್ ಇದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಮತ್ತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರ ಕೇಳಾಗಿಲ್ಲ, ರಾಜ್ಯ ಸರ್ಕಾರ ಜವಾಬ್ದಾರಿನ ಕೇಂದ್ರ ಸರ್ಕಾರ ಕೇಳಬೇಕಾಗಿಲ್ಲ. ಹೀಗಾಗಿ ನಾವೆಲ್ಲರೂ ಒಟ್ಟಿಗಾಗಿ ನಾನು ಹೇಳೋದಿಷ್ಟೇ, ಶುಗರ್ ಕಮಿಷನರು, ಶುಗರ್ ಮಿನಿಸ್ಟರ್ ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಆಗ್ಬೇಕು, ಯಾಕಂದ್ರೆ ರಾಜ್ಯ ಸರ್ಕಾರದ ಅಷ್ಟೇ ನಾವು ಮಾತಾಡ್ಬೇಕಾಗ್ತದೆ. ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡ್ಬೇಕು, ಹಿಂದೆನೂ ನಾವು ಮಾಡಿದೀವಿ. ಪ್ರಕಾಶ್ ಹುಕ್ಕೇರಿದಾಗ ಹಿಂದೆ 350, 450 ಕೊಟ್ಟಿದೀವಿ, ಅಷ್ಟು ಕೊಟ್ಟಿದ್ವಿ. ಹಿಂದೆನೂ ನಾವು ಮಾಡಿದೀವಿ, ಈಗಲೂ ಕೂಡ ನಾವು ರಾಜ್ಯ ಸರ್ಕಾರದಿಂದ ಎಲ್ಲ ಮಾಡ್ಲಿಕ್ಕೆ ನಾವು ಮಾಡ್ತೀವಿ. ಮತ್ತು ಕೇಂದ್ರ ಸರ್ಕಾರಕ್ಕೂ ನಿಮ್ಮ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೇಂದ್ರ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಕೇಂದ್ರ ಸರ್ಕಾರದಾಗ ಯಾರಿದ್ದಾರೆ, ಯಾರು ಬರ್ತಾರೆ? ಸೆಂಟ್ರಲ್ ಶುಗರ್ ಯಾರು ಬರ್ತಾರೆ? ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಅವ್ರ ಜೊತೆ ಭೇಟಿಯಾಗಿ ಇವತ್ತು ದಿವಸ ಮುಖ್ಯಮಂತ್ರಿಗಳು ಇದನ್ನೆಲ್ಲನೂ ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರದ್ದು ಕೂಡ ಬೆಂಬಲ ಬೇಕಾಗ್ತದೆ, ಅವ್ರದ್ದು ಸಹಾಯವನ್ನು ತೆಗೆದುಕೊಂಡು ಒಟ್ಟಾರೆಯಾಗಿ ಇವತ್ತು ದಿವಸ ರಾಜ್ಯ ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನಿದು ಮಾಡಿದಿರಿ, ಇದನ್ನ ನಾನು ಮುಖ್ಯಮಂತ್ರಿಗೆ ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ತಮಗೆ ಹೇಳಕ್ಕೆ ಬಯಸ್ತೀನಿ. ಮತ್ತೇನಾದ್ರು ಅದು ಮಾತಾಡ್ತೀವಿ. ಇವತ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ, ಮುಖ್ಯಮಂತ್ರಿಗಳು, ಶುಗರ್ ಮಿನಿಸ್ಟರು ಶಿವಾನಂದ ಪಾಟೀಲ್ ಎಲ್ಲರೂ ಕೂಡಿ ಚರ್ಚೆ ಮೀಟಿಂಗ್ ಮಾಡಿ ಈಗ ಇವತ್ತು ಇವರು ತಿಳ್ಕೊಂಡಿದ್ದಾರೆ ಮೇಟಿಯವರು. ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ನಲ್ಲೇ ಇವತ್ತು ದಿವಸ ನಾಳೆ ಇವತ್ತು ದಿವಸ ಚರ್ಚೆ ಮಾಡಿ, ನಾಳೆ ಕ್ಯಾಬಿನೆಟ್ ಅದ, ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ನಲ್ಲೇ ಚರ್ಚೆ ಮಾಡಿ ಮತ್ತು ಕೇಂದ್ರ ಸರ್ಕಾರ ಮಾಡ್ಕೊಂಡು ಎಲ್ಲನೂ ಕೂಡ ಮಾಡ್ತೀವಿ. ಮಾತು ಇದು ಏನೇನು ಹಂಗ ಕೇಂದ್ರ ಸರ್ಕಾರದ ಏನ್ ಕಾನೂನು ಐತಲ್ಲಪ್ಪ, FRP 10.2 ಏನೋ 10.25.
ಕೇಂದ್ರ ಸರ್ಕಾರ ಮಾಡಿದ
ಸರ
ಒಂದ್ ನಿಮಿಷ ಪಾಪ, ನೀ ಎಷ್ಟೊತ್ತರ ಎಲ್ಲ ಒಬ್ರು ಹೇಳು.
8.25 ಇದ್ದಂಥ ರಿಕವರಿನ 3 ವರ್ಷದಾಗ ಇವತ್ತು 10.25ಕ್ಕೆ ಹೋದ್ರಿ ಸರ್. ಅಂದ್ರೆ 8.25, ಮತ್ತೆ ಹೊಳ್ಳಿ ನೆಕ್ಸ್ಟ್ 9.25, ಈಗ ತಂದು ನಿಂದಿರ್ಸಿದ್ದು 10.25ಕ್ಕೆ ಸರ್. ಅಲ್ಲೇ ಒಂದೊಂದು ರಿಕವರಿ, 3 ರಿಕವರಿ ಮೋಸ ಆತು. ಅಲ್ಲೇ 1000 ರೂಪಾಯಿ ಹೋಯ್ತು ಸರ್ ನಮ್ದು. 1000 ರೂಪಾಯಿ ಅಲ್ಲೇ ಹೋಯ್ತು
ಅಲ್ಲ, ಬಿಜಾಪುರ ಜಿಲ್ಲಾದಾಗ ಎಲ್ಲ 10.25 ಅದೇ ಅದಾವ ಎಲ್ಲಾನು.
ಸರ್. 10.5 ಅಂದ್ರೆ ನಮಗೆ ಸಿಗೋದೇ ಇಲ್ಲ, ಬೆಲೆನೇ ಸಿಗೋದಿಲ್ಲ. ನಾವು ಇನ್ನ 3000 ತಗೊಳಕ್ ಆಗೋದಿಲ್ಲ ಬೆಲೆ ಸರ್.
ಒಬ್ಬೊಬ್ರು ಮಾತಾಡ್ರಪ್ಪ, ಎಲ್ಲಾರು ಮಾತಾಡಿದಾರೆ.
ಕಾಕಾರ ತಡ್ರಿ ಕಾಕಾರ.
ಪಂಚಮನ ಮಾತಾಡಿ.
ನಾ ಇಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ನೇರವಾಗಿ ನಮ್ಮ ಉಸ್ತುವಾರಿ ಸಚಿವರದ ಜವಾಬ್ದಾರಿ ಮತ್ತು ಜಿಲ್ಲಾಧಿಕಾರಿಗಳ ಜವಾಬ್ದಾರಿ. ಈಗ ನೀವು ಹೇಳ್ದಂಗೆ ರೈತರನ್ನ ರಾಜಕೀಕರಣಗೊಳಿಸಲಾರ್ದೆ ನಾವು ನಿಷ್ಪಕ್ಷಪಾತದಿಂದ ರೈತನ ದೃಷ್ಟಿಕೋನದಿಂದ ಇಟ್ಕೊಂಡು ಮಾತಾಡೋದನ್ನ ರಾಜಕಾರಣ ಮಾತಾಡೋದಲ್ಲ. ಆದ್ರೆ ಇಲ್ಲಿ ಈ ಸಮಸ್ಯೆಗೆ 20 ವರ್ಷಗಳಿಂದ ಮುಂದುವರೆದಿರ್ತಕ್ಕಂಥ ಸಮಸ್ಯೆ ಇದು. 2005ರಿಂದ ಯಾವುದೇ ಸರ್ಕಾರಗಳು ಬಂದರೂ ಸಹಿತ ಇವತ್ತಿಗೂ ಪರಿಹಾರ ಯಾಕೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಈ ಸಮಸ್ಯೆ ನಿವಾರಣೆ ಮಾಡ್ಲಿಕ್ಕೆ ಪ್ಲಾನ್ ಮಾಡೇ ಇವತ್ತಿಗೂ ಆಗಿಲ್ಲ. ಈಗ ನಿಜವಾಗಿ ವೈಜ್ಞಾನಿಕ ಉತ್ಪಾದನೆ ವೆಚ್ಚದ ಆಧಾರದ ಮೇಲೆ FRP ನಿಗದಿ ಮಾಡ್ತಕ್ಕಂಥ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ. ಯಾವ ಉತ್ಪಾದನಾ ವೆಚ್ಚ ಇವ್ರ ಗಣನೆಗೆ ತಗೊಂಡು ನಾವು ಕೊಂಡ್ಕೊಳ್ತಕ್ಕಂಥ ಮಾಲು 3ರಿಂದ 4 ಪಟ್ಟು ಹೆಚ್ಚಾಗ್ಯದ. ಆದ್ರೆ ನೀವು ಮಾಡಿರ್ತಕ್ಕಂಥ ಒಂದು ಪಟ್ಟು. ಅದಕ್ಕೆ ನಾನು ಅದು ಯಾರ ಪಾತ್ರ ಯಾರು ಅನ್ನೋದಕ್ಕಿಂತಲೂ ನಾನು ನೇರವಾಗಿ ಸಾಹೇಬ್ರ ಇದ್ರಾಗ ಎರಡು, ಒಂದು ತುರ್ತು ಪರಿಹಾರ, ಇನ್ನೊಂದು ಶಾಶ್ವತ ಪರಿಹಾರ. ನೀವು ಶಾಶ್ವತ ಪರಿಹಾರದ ಬಗ್ಗೆ ರಾಜ್ಯ ರೈತ ಸಂಘಟನೆಗಳ ಅಧ್ಯಕ್ಷರ ಅವ್ರ ಜೊತೆ ಮೀಟಿಂಗ್ ಮಾಡಿ ಅಲ್ಲಿ ಇದ್ ಮಾಡ್ಕೊಳ್ಳಿ. ತುರ್ತು ಪರಿಹಾರ ಈ ಸದ್ಯ ನಮ್ಮ ಹೊಟ್ಟೆ ಇರ್ಲಿಕ್ಕತ್ತದ. ಈ ವರ್ಷ ರೀ ಮುಂಗಾರು ಬೆಳೆ ಎಲ್ಲ ಹಾಳಾಗೋಗ್ಯಾವ, ಕಲಾಸ್ ಕಬ್ಬು ಅಂದ್ಬಿಟ್ರೆ ಏನೂ ಇಲ್ಲ. ಅದೇ ನಮ್ಮ ಜೀವನಕ್ಕೆ ಆಧಾರ. ಅದಕ್ಕೆ ಅದನ್ನು ತುರ್ತು ಕಾರ್ಖಾನೆಗೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೇ ಕಾರ್ಖಾನೆಯವರು ಯಾವ ವರ್ಷನೂ FRP norms ಪ್ರಕಾರ 14 ದಿನಗಳಲ್ಲಿ ಪೇಮೆಂಟ್ ಯಾವ ಕಾರ್ಖಾನೆಯವರು ಮಾಡಿದ್ರು. ಅದು ಎಷ್ಟೇ ದಿವಸ, 15 ದಿವಸ ಲೇಟ್ ಮಾಡಲಿ, ತಿಂಗಳೇ ಲೇಟ್ ಮಾಡಲಿ, 2 ತಿಂಗಳು ಲೇಟ್ ಮಾಡಲಿ, as per FRP norms 15% interest include ಮಾಡಿ ಪೇಮೆಂಟ್ ಮಾಡ್ಬೇಕಂತದ. ಅದ ಇಲ್ರಿ? ಯಾವ ಮಾಡಿದ್ರಿ? ಒಂದೇ ಒಂದು ಕಾರ್ಖಾನೆ ಮಾಡೋದ ಹೆಸರು ಹೇಳ್ರಿ ನೀವು, ಯಾರು ಮಾಡಿಲ್ಲ. ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು, ಅದನ್ನು ಏನಂದ್ರೆ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಅಥಾರಿಟಿ ತಮ್ಗದ. ಅದಕ್ಕೆ ತಾವು ಈ ಹಂಗಾಮಿನಲ್ಲಿ ಆದ್ರ ಸಹಿತ 14 ದಿವಸದ ನಂತರ ಅವ ಪೇಮೆಂಟ್ ಮಾಡುವ ಕಾರ್ಖಾನೆ ಒಂದು ವೇಳೆ ಯಾವುದೋ ಕಾರಣಕ್ಕೆ ವಿಳಂಬ ಆದ್ರೆ ಆ ವಿಳಂಬ ಆದ ಅವಧಿಗೆ 15% ಬಡ್ಡಿ ಹಾಕಿ ಕೊಡ್ಬೇಕು. This is number 1, ತುರ್ತು ಮಾಡ್ತಕ್ಕಂಥದ್ದು. ನಂಬರ್ 2, ನೀವು ಇಳುವರಿ ಬಗ್ಗೆ ಹೇಳ್ತೀರಿ. ಇಳುವರಿ ಮೊದಲ 9.8 ಸರ್, FRP norm ಪ್ರಕಾರ 9 ಬಂದ್ರೆ that is eligible cane. ಆಮೇಲೆ ಏನ್ ಮಾಡಿದ್ರು, 9.5 ಮಾಡಿದ್ರು, ಈಗ 10 ಅಲ್ಲಿ ಇರ್ತಾರೆ. ಅಂದ್ರೆ ನೀವು ಒಂದು ಪಾಯಿಂಟಿಗೆ 350 ರೂಪಾಯಿ ರೈತರಿಗೆ ಅಲ್ಲೇ ಹೊರತು ಕೊಟ್ಟಂಗಾಯ್ತು.
ಡಿಫ್ರೆಂಟ್ ಅದು ಆಗ್ಬಾರ್ದ್ರಿ. 9.5 is that. ಹಾ, ಇದು ರಿಕವರಿ ಆಧಾರದ ಮೇಲೆ ಅದ ಸರ್. ಈಗ ನೀವು ಕೃಷ್ಣಾ ಬೆಲ್ಟ್ನಾಗ ಮಹಾರಾಷ್ಟ್ರಕ್ಕೆ ಹೋದ್ರೆ 13-14% ರಿಕವರಿ ಅದು ಆಟೋಮೆಟಿಕ್ ಅಲ್ಲಿ ಹೆಚ್ಚಾಗ್ತದೆ. ನಮ್ಮಲ್ಲಿ ಇನ್ನೊಂದು ಏನ್ ದೋಷ ಆಗ್ಲಿಕತ್ತದಂದ್ರೆ ತಾವು ಕಾರ್ಖಾನೆಯವ್ರಿಗೆ ನಿರ್ಬಂಧ ಹಾಕ್ರಿ, ಮ್ಯಾಚ್ಯೂರ್ಡ್ ಆಗ್ಲಾರ್ಕ ಏನ್ ತೋಲಾರ್ದಂತ ತಾವು ನೋಡ್ಕೊರಿ. ವಿದೌಟ್ ಮ್ಯಾಚ್ಯೂರಿಟಿ ಏನ್ ಕಬ್ಬದ ನೀವು 9% ಇವತ್ತೇನ್ ಕೇಂದ್ರ ಸರ್ಕಾರದವ್ರು ನಿಗದಿ ಮಾಡ್ಯಾರ ಮ್ಯಾಚ್ಯೂರ್ಡ್ ಏನ್ ಎದಕ್ಕೆ ಅನ್ಬೇಕಂತ ಹೇಳಿ, ಅದಕ್ಕಿಂತಲೂ ಕೆಳಗಿಂದ ಖರೀದಿ ಮಾಡ್ಲಿಕ್ಕಂತ ತಾವು ನಿರ್ಬಂಧ ಹಾಕ್ರಿ. ಎವರೇಜ್ದಾಗ ಈಗ 12-13 ಬೆಳೆದಂತ ರೈತ ಹೊಡೆದು ಕೊಡಿರ್ತದ ಅದು. ನಾ 12-13 ನಾನು ರಿಕವರಿ ಇದ್ದಿದ್ದು ಕಬ್ಬು ಕೊಟ್ಟೆ, ಒಬ್ಬಂದು 5-6 ರಿಕವರಿ ಇದ್ದಿದ್ದು ಕಬ್ಬು ಬತ್ತು ಪೆಟ್ಟ ಯಾರಿಗೆ ಬೀಳ್ತದ್ರಿ? ರಿಕವರಿ ಚೆಕ್ ಮಾಡೋ ಸಿಸ್ಟಮ್ ಇಲ್ಲ ಸರ್. ಕೆಲವೊಂದು ಕಾರ್ಖಾನೆಯವರು ಈ ಗೋಜನ್ಗೆ ಹಿಪ್ಪಿ ಕಮ್ಮಿ ಬೀಳ್ತದ ಅಂತ ಹೇಳಿ ಲೋ ರಿಕವರಿ ಕೇನ್ ತೋತಾರ. ಯಾರು ಕೊಟ್ರಿ ಅವರಿಗೆ ಲೋ ರಿಕವರಿ ತೋರಕ್ಕೆ ಅಧಿಕಾರ? ತಾವು ಎರಡು ಜವಾಬ್ದಾರಿಗಳನ್ನ ತಾವು ನಿಭಾಯಿಸಿ. ಒಂದು ಲೋ ರಿಕವರಿ ಕೇನ್ ತಗೋಬಾರ್ದು, ಎರಡನೇದು ಟೈಮ್ಲಿ ಪೇಮೆಂಟ್ ಆಗಬೇಕು. ಇದು ತಮ್ಮ ಸುಪರ್ದಿ ಒಳಗೆ ಬರ್ತದೆ. ನೀವು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇದ್ದೀರಿ, ಕಾನೂನು ಕ್ರಮ ನೀವು ನೇರವಾಗಿ ತಗೋಬಹುದು, ಸರ್ಕಾರದ ಅನುಮತಿ ಇರ್ಲಾರ್ದೆ. ಇನ್ನು ಮೂರನೇದು ಎಂ ಬಿ ಪಾಟೀಲ್ ಸಾಹೇಬ್ರ ತಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ ನಾ. ಈ ರೈತ ಮುಗ್ಧ, ಅವನಿಗೆ ಅಂಕಿ ಸಂಖ್ಯೆ ಲೆಕ್ಕ ಏನೂ ಗೊತ್ತಿಲ್ಲ. ಇವತ್ತು ಸಕ್ಕರೆ ಕಾರ್ಖಾನೆಗಳು ಉತ್ಪಾದನೆ ಮಾಡ್ತಕ್ಕಂಥ ಪ್ರತಿಯೊಂದು ವಸ್ತುಗಳು, ಸಕ್ಕರೆ ಹಿಡ್ಕೊಂಡು ನೀವು ಪ್ರೆಸ್ ಮೀಟ್ ತರ ಎಲ್ಲಾ ಉತ್ಪನ್ನಗಳು ಕನಿಷ್ಠ 10ರಿಂದ 12 ಉಪ ಉತ್ಪಾದನೆಗಳು ಮಾಡ್ತಾರೆ ಕಾರ್ಖಾನೆಗಳು. ಪ್ರತಿಯೊಂದರ ಮೇಲೂ ತಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವ್ರು ಟ್ಯಾಕ್ಸ್ ಹಾಕ್ತೀವಿ. ಬೈ ಟ್ಯಾಕ್ಸ್ ನಿಮ್ಗೆ 6,000 ರುಪೀಸ್ ಕಲೆಕ್ಟ್ ಆಗ್ತದೆ. ನೀವು ಇಂಥ ಸಂದರ್ಭದೊಳಗ ಈಗ ಹೆಂಗ್ ತೊಗರಿ ಕೊಟ್ಟಿರಿ ಅಲ್ಲಿ ಗುಲ್ಬರ್ಗದಾಗ, ಎಲ್ಲ ಕಡೆನೂ ಇಡೀ ರಾಜ್ಯದ ತುಂಬಾ ತೊಗರಿ 7,000 ರೂಪಾಯಿ ಬೆಂಬಲ ಬೆಲೆ ಇವರು ಕೇಂದ್ರದವ್ರು ನಿಗದಿ ಮಾಡಿದ್ರೆ ನೀವು 500 ರೂಪಾಯಿ ಹಾಕಿ ಕೊಟ್ಟಿರಿ. ಇಲ್ಲಿ ಯಾರಿಗೂ ಬಿಡ ಬೇಡ, ಯಾ ಕಾರ್ಖಾನೆಯವ್ರದ್ದು ಬೇಡ. ಈಗ ಪಾಪ ಅದು ಸತ್ ಮಣ್ಣು ಮುಕ್ಕಲ್ಗತ್ತಾವ ಕಾರ್ಖಾನೆಯು. ನೀವೇನು ವಸೂಲಿ ಮಾಡ್ತೀರಿ ಅವರಿಂದ ಟ್ಯಾಕ್ಸ್? ಅದ್ರೊಳಗೆ ನೀವು ಸಪೋರ್ಟ್ ಪ್ರೈಸ್ ಕೊಡ್ರಲ್ಲ, 1,000 ರೂಪಾಯಿ ಡಿಕ್ಲೇರ್ ಮಾಡ್ರಿ. ನೀವು ಯಾರ ಎಲ್ಲ ಇಬ್ರು ಕೂಡಿ, ನೀವಿಬ್ರು ಈಗ ತೊಗರಿ ಒಳಗೆ ಹೆಂಗ ಅವರು ನೀವು ಕೂಡಿ ಹಂಚಿ ಕೊಡ್ಲತ್ತಿರಲ್ಲ. ನಮ್ಗೇನ್ ಬೇಕು ಸಾಹೇಬ್ರ? ನಮ್ಗೇನು ಹೋಳಿಗೆ ಬೇಕು. ನೀವು ಹಬ್ಬಿದ್ದೊಳಗಾರ ಕೊಡ್ರಿ, ಕುಲ್ಲದೊಳಗೆ ಕೊಡ್ರಿ. ಎರಡು ಎರಡು ಹೇಳಿದ್ರಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ವಿಧಿಸ್ತಕ್ಕಂಥ ತೆರಿಗೆ 6,000 ರೂಪಾಯಿ ಕಲೆಕ್ಟ್ ಮಾಡ್ತೀರಿ. ಆ 6,000 ರೂಪಾಯಿ ಒಳಗೆ ಒಂದು 25% ಬೇಡ, 10%, 6,000ಕ್ಕೆ 600 ಆಯ್ತಿಲ್ರಿ. ನೀವೊಂದು 600 ಇದು ಕೂಡಿಸಲ್ಲ, ಎರಡು 3,200ಕ್ಕೆ. ಈ 3,200 ತನಕ ಬಂದು ನಿಂತಾರಲ್ಲ ಅವ್ರು ಕಾರ್ಖಾನೆಯವರು. ನೀವು ಇದೊಂದು 600 ಪ್ಲಸ್ ಮಾಡಿದ್ರೆ ಎಷ್ಟಾಯ್ತು ಸಾವಿರ? 3,800 ಆಯ್ತಿಲ್ಲ. ನಮಗೂ ಇಟ್ಟು ಲೆಕ್ಕ ಮಾಡಟ್ಟು ಅವ ಓದ್ಸ್ಯಾರ್ರಿ. ದಯಮಾಡಿ ಅದಕ್ಕೆ ಓದ್ಸ್ಯಾರ. ದಯಮಾಡಿ ತಾವು ಮನಸ್ಸು ಮಾಡಿದ್ರ ಏನ್ರಿ, ಇವತ್ತ ಕರ್ನಾಟಕ ರಾಜ್ಯ ಸರ್ಕಾರದೊಳಗೆ ಯಾವುದೋ ಆಗೋದಿಲ್ಲ ಅಂತಿಲ್ಲ. ಮುಂಬರುವ ಮುಖ್ಯಮಂತ್ರಿಗಳ ಕಡೆ ಇದು ಆಗ್ಲಿಕತ್ತದ ಈಗ. ಅದಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಈ ರೈತನ ಹುದಲಂದು ಹೊರಗೆ ತೆಗೀರಿ, ನಿಮ್ಮ ಆಶೆನೂ ಈಡೇರ್ತದ. ಮತ್ ನೀವು ಈ ರೈತಗೆ ಅಲ್ಲೇ ಕುಟ್ಟಿಸಿದ್ರಿ, ಆ ರೈತನ ಶಾಪ್ ನೀವು ತಡ್ತದ. ಯಾವಾಗ ಮಾಡ್ಕೋತೀರ ನೋಡ್ರಿ. ಅವ್ರು ಕೊಟ್ಟಾರ ಅವ್ರಿಗೆ.
ಪಕ್ಷದವ್ರು ಕುತ್ಕೊಳ್ಳಿ, ನಾ ಬಂದೀನಿ ಈಗ, ನೀವು ಬಂದಾಗ ಮಾತಾಡ್ತೀನಿ. ಈಗ ನಾನು ಈಗ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ. ಕುತ್ಕೊಳ್ರಿ, ಕುತ್ಕೊಳ್ರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಸ್ವಲ್ಪ ಪದ್ಧತಿ ಅಂತ ಕುತ್ಕೊಳ್ರಿ. ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಜಿಲ್ಲಾ ಅವ್ರು ಏ ತಮ್ಮ, ಏ ತಮ್ಮ, ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೀನಿ ಮತ್ತು ನಾನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ. ನಾನು ಬಂದು ಮಾತಾಡಿದಾಗ ನನಗೆ ರೈತ ಮುಖಂಡರು ಹೇಳಿದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಇಲ್ಲಿ ಬೇರೆ ಪಕ್ಷದವರ ಅಧ್ಯಕ್ಷರು ಕೂಡ ಉತ್ತರ ಕೊಡುವಂತ ಸುದಕ್ಕೂ ನನಗೆ ಬರೋದಿಲ್ಲ, ಅದು ಮಾಡಕ್ ಹೋಗಲ್ಲ. ನಿಮಗೆ ಬೇಕಾದ್ರೆ ನೀವು ಒಂದ್ಸಲ ಸೆಪರೇಟ್ ಆಗಿ ಅವ್ರು ಬಂದು ಭೇಟಿ ಆಗ್ರಿ.
ರೈತ ಕೇಳಿ
ಅದಕ್ಕೆ ನೀವು ಬಂದು ಭೇಟಿ ಆಗಿ, ನೀವು ಸೆಪರೇಟ್ ಆಗಿ ಬಿಜೆಪಿ ಅವ್ರು ಬಂದು ಹೇಳ್ರಿ.
ಬಿಜೆಪಿ ರೈತ ಆಗ್ಬೇಕಾದ್ರೆ
ನೀವು ಅಧ್ಯಕ್ಷರೀ, ನೀವು ಅಲ್ಲಿ ಬಿಜೆಪಿ ಪಕ್ಷದ ಅಧ್ಯಕ್ಷ ಬಂದು ಹೇಳ್ರಿ, ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿಗಳಿಂದ ಏನೆಲ್ಲ ಮಾಡಿಸ್ಕೊಡ್ತೀರ ಅಂತ ನೀವು ಹೇಳ್ರಿ. ಫಸ್ಟ್ ನಮಗೆ ಬೇಕಾಗಿದ್ದು ಅಂದ್ರ ಮುಖ್ಯಮಂತ್ರಿಗಳಿಗೆ ನಾಳೆನೇ ಕ್ಯಾಬಿನೆಟ್ ನಾಗ ವಿನಂತಿ ಮಾಡ್ಕೋತೀವಿ, ಪ್ರಧಾನಮಂತ್ರಿಗಳಿಗೆ ಒಂದು ಅಪಾಯಿಂಟ್ಮೆಂಟ್ ಕೂಡ ಕೇಳ್ತೀವಿ. ಅಪಾಯಿಂಟ್ಮೆಂಟ್ ಕೊಡಿಸ್ರಿ ಸಾಕು ಮೊದಲು ನಮ್ಗೆ. ಯಾಕಂದ್ರ ಅದನ್ನ ಅವ್ರು ಮಾಡ್ಸ ಅಲ್ಲ, ಅದನ್ನ ಅವ್ರು ಸಪ್ರೇಟ್ ಮಾಡಿ ಸುಮ್ಮನೆ ಹೇಳ್ತೀನಿ. ಈಗ ಬಹಳಷ್ಟು ವಿಚಾರಗಳನ್ನ ಈಗ ಪಂಚಪ್ಪಣ್ಣ ಕಲಬುರ್ಗಿ ಅವ್ರು, ಯಾಕಂದ್ರೆ ಪಂಚಪ್ಪಣ್ಣ ಕಲಬುರ್ಗಿ ಅವ್ರಿಗೂ ಸ್ವಲ್ಪ ಎಲ್ಲ ಗೊತ್ತದ. ರೈತ ಮುಖಂಡರಾಗಿ ನಾವು ಎಷ್ಟೋ ಸಲ ಸಲಹೆ ತಗೋತಿರ್ತೀವಿ ಅವ್ರ ಕಡೆ, ವಿಶೇಷವಾಗಿ ಭೀಮಾ ಇದ್ರಾಗ ಮೊನ್ನೆನೂ ತಗೊಂಡಿನಿ. ಭೀಮಾ ಸೀನಾ ಇದ್ರಾಗ ಎಕ್ಸ್ಪರ್ಟ್ ಅಲ್ಲ. ಒಬ್ರು ಕೃಷ್ಣ ಕುಂಬಾರ, ಇವರು ಭೀಮಾ, ಇಬ್ರು ಪವರ್ ಆಫ್ ಅಟರ್ನಿ ಹೋಲ್ಡರ್ಸ್ ಇಲ್ಲೇ ಇದಾರೆ ಇಬ್ರು, ಕೃಷ್ಣ ಕುಂಬಾರ, ಪಂಚಪ್ಪಣ್ಣ. ಹೀಗಾಗಿ ವಿಚಾರಗಳನ್ನ ಹೇಳಿದ್ರೆ ಈ ಎಲ್ಲಾ ವಿಚಾರಗಳನ್ನ ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದ್ರಾಗೇನಿ ಮುಚ್ಚಿ ಮರಿ ಇಲ್ಲ. ಈಗ ಪಂಚಪ್ಪಣ್ಣ ಕಲಬುರ್ಗಿ ಅವ್ರು ಹೇಳಿದ್ದು 14 ದಿವಸ ನಂತರ ಏನು ಪೇಮೆಂಟ್ ಮಾಡ್ತಾರೆ, ಅದು ರಾಜ್ಯ ಸರ್ಕಾರ ಕಡೆ ಇರ್ತದೆ, ಜಿಲ್ಲಾಧಿಕಾರಿಗಳು ಇರ್ತದೆ, ಶುಗರ್ ಮಿನಿಸ್ಟ್ರಿ, ಶುಗರ್ ಕಮಿಷನರು ಅದನ್ನ ಮಾಡಬೇಕಾಗಿದ್ದು ಕೂಡ ಒಂದು ಬೇಡಿಕೆ ಇಟ್ಟಿದ್ದಾರೆ. ಮತ್ತು ಅವ್ರು ಏನು ಹೇಳಿದಾರ, ಈಗ ಎಲ್ಲ ಈ ಬೈ ಪ್ರಾಡಕ್ಟ್ಸ್ ಮೇಲೆ ಟ್ಯಾಕ್ಸಸ್ ಏನು ಬರ್ತವೆ ಅಂದ್ರೆ ಪ್ರೆಸ್ ಮಾಡಿ ಹಿಡ್ಕೊಂಡು ಉಳಿದೆಲ್ಲ ಏನೇನು ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಸ್ ಇರ್ತವೆ, ಆ ಬೈ ಪ್ರಾಡಕ್ಟ್ಸ್ ಮೇಲೆ ಏನು ಟ್ಯಾಕ್ಸಸ್ ಬರ್ತದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ, ಅದನ್ನ ರೈತರಿಗೆ ಕಬ್ಬಿನ ಬೆಳೆಗಾರರಿಗೆ ಒಂದು ಸ್ವಲ್ಪ ಬೆಂಬಲವಾಗಿ ಕೊಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು FRPನೂ ಕೂಡ ಇವತ್ತು ಏನು ವೇರಿಯೇಬಲ್ ಅದ ಈಗ ಎಲ್ಲ ಏನಂದ್ರೆ ಬೇಸ್ಡ್ ಆನ್ ರಿಕವರಿ, 9 ಇದ್ರೆ ಬೇರೆ, 10 ಇದ್ರೆ ಬೇರೆ, 11 ಇದ್ರೆ ಬೇರೆ, 12 ಇದ್ರೆ ಬೇರೆ, ಹಿಂಗೆಲ್ಲ ಅದ. ನಮ್ಮಲ್ಲಿ ಜನರಲ್ ಆಗಿ 11-12% ಐತೆ ನಮ್ಮಲ್ಲಿ
15ರ ಮಟ ಐತೆ
12 ತನ 12 ತನ ಐತೆ, 12 ತನ ಐತೆ.
ಶುಗರ್ ಚೆಕ್
ಭೀಮಾದಾಗ ಸ್ವಲ್ಪ ಕಡಿಮೆ ಇರಬೇಕು. ಭೀಮಾದಾಗ ಕಡಿಮೆ ಐತೆ.
ಸಾಹೇಬ್ರ. ನಾವು ಎಲ್ಲಿ ಇಲ್ರಿ, ಎಲ್ಲಾ ಕಡೆ ಸೇಮ್ ಐತ್ರಿ ಶುಗರ್.
ಆಮೇಲೆ ಒಂದು ಪ್ಲೀಸ್ ನಿಮ್ಮ ಹತ್ತ ಈಗ ಇನ್ನೊಂದು ಪಂಚವಣ, ಈಗ ಇದು ಎಲ್ಲ ನಾನು ಹಿಂದಾಡಿ ಹೇಳ್ತೀನಿ, ನಿಮ್ಗೆ ಮಾತಾಡ್ತೀನಿ ಅದು ಕೂಡ. ಹಿಂದೆ ನಾನು ಒಂದು ಪ್ರಾಜೆಕ್ಟ್ ಮಾಡಿದ್ವಿ, ನಾನು ನೀರಾವರಿ ಮಂತ್ರಿ ಇದ್ದಾಗ. ಈ ಎಲ್ಲ ಕೆನಲ್ ನೆಟ್ವರ್ಕ್ನಾಗ ಇದ್ದದ್ದಂಥದ್ದು ನಾನು ಜಾಸ್ತಿ ಜಾಸ್ತಿ ಪ್ರಸ್ತಾಪ ಮಾಡ್ತೀನಿ. ಈ ಡ್ರಿಪ್ ಇರಿಗೇಷನ್ ಅಂದ್ರೆ ಸಕ್ಕರೆ ಕಾರ್ಖಾನೆಗಳು, ರೈತ ಮತ್ತು ಸರ್ಕಾರ ಮೂರು ಕೂಡಿ, ಅಂದ್ರೆ ಶುಗರ್ ಫ್ಯಾಕ್ಟ್ರಿಯವರು ಗ್ಯಾರಂಟಿ ಇರ್ತಾರೆ, ಒಂದು ಲೋನ್ ತಗೊಂಡು ಡ್ರಿಪ್ ಹಾಕಿ ಇದು ಮಾಡ್ಲಿಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿದೆ, ನಿಮ್ಗೆ ಗೊತ್ತೈತೆ, ನೆನಪೈತೆ, ಮಾಡಿದೆ ಎಲ್ಲ ಇಲ್ಲ ಅದಲ್ಲ ಅಂತರ ಓವರಾಲ್ ಆಗಿ ಎಲ್ಲ ಇದಕ್ಕೆ ಮಾಡಿದ್ರೆ ಏನಾಗ್ತದೆ, ಡ್ರಿಪ್ ಮಾಡಿದ್ರೆ ಬಹಳಷ್ಟು ಜನರಿಗೆ ಇವತ್ತು ಕಬ್ಬಿನ ಏನು ರೈತರು ಏನಿದಾರಲ್ಲ ಅವ್ರಿಗೆ ಈ ಡ್ರಿಪ್ ಮಾಡಿದ್ರಿಂದ ರಿಕವರಿ ಇವತ್ತು ಏನಾದ್ರು ಇದು ಇದಕ್ಕೆ ಏನ್ ಹೇಳ್ತಾರೆ, ಯಾವ್ದು ವೀಕ್ ಏನ್ ಇರ್ತದಲ್ಲ ಎಲ್ಲ ಇದು ಎಲ್ಲಾನು ಒಂದೇ ಒಂದು ಗ್ರೋತ್ ಆಗ್ತದೆ. ಆಮೇಲೆ ರಿಕವರಿ ಜಾಸ್ತಿ ಆಗ್ತದೆ, ಅಂದ್ರೆ ಎಲ್ಲ ಮ್ಯಾಚೂರ್ಡ್ ಕೇನ್ ಬರ್ತದೆ. ಮ್ಯಾಚೂರ್ಡ್ ಕೇನ್ ಬರ್ತದೆ, ರಿಕವರಿನೂ ಕೂಡ ಜಾಸ್ತಿ ಆಗ್ತದೆ, ರೈತರಿಗೂ ಕೂಡ ಆಗ್ತದೆ. ಮತ್ತೆ ಅದು ಶುಗರ್ ಕೇನ್ ನೀವೇನೋ ಡ್ರಿಪ್ ಹಾಕ್ತಿರಲ್ಲ, ಡ್ರಿಪ್ಪಿನ ಅಂಗಡಿ ಅದ ನಿಮ್ಗೆಲ್ಲ ಹೇಳ್ತೀನಿ, ನಿಮ್ಗೆ ನಿಮ್ ಫೈದೆ ಭಾಳ ಅದ. ಡ್ರಿಪ್ ಮಾಡೋದ್ರಿಂದ ಡಿಸಿಯವರ ವಿದಿನ್ 2 ಇಯರ್ಸ್ ರೈತನ ಡ್ರಿಪ್ ಮಾಡ್ತಾನಲ್ಲ, ಆ ಡ್ರಿಪ್ನಾಗ ಅವ್ನು ಆ 2 ವರ್ಷನಾಗ ಒಂದು ಡ್ರಿಪ್ ಕಾಸ್ಟ್ ಬಂದು ವಾಪಸ್ ಬಂದ್ಬಿಡ್ತದೆ. 40% ಒಂದು ಇದು ಜಾಸ್ತಿ ಆಗ್ತದೆ. ನಾನು ಒಂದು ದೊಡ್ಡ ಬುಕ್ಲೆಟ್ ಮಾಡಿದ್ದೀನಿ ಅದನ್ನು. ಅದು ಸ್ವಲ್ಪ ನಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅವಾಗ ನಮ್ಗೆ ಅದನ್ನ, ಯಾಕಂದ್ರೆ ಕೆಲವೊಂದು ಆ ಕೆನಾಲ್ ನೆಟ್ವರ್ಕ್ ಮ್ಯಾಗ ಏನೋ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಕ್ಕೆ ಒಂದು 2,500 ಕೊಡ್ಬೇಕಾಗಿತ್ತು, ಅದಕ್ಕೆ ಅದನ್ನ ಸ್ವಲ್ಪ ಅಪ್ರೂವ್ ಮಾಡಲಿಲ್ಲ. ಆದ್ರೆ ಕಬ್ಬಿಗೆ ನೀವು ಡ್ರಿಪ್ ಮಾಡೋದ್ರಿಂದ ಮ್ಯಾಚೂರ್ಡ್ ಕೇನ್ ಬರ್ತದೆ, 40% ಈಲ್ಡ್ ಜಾಸ್ತಿ ಆಗ್ತದೆ, ಮಿನಿಮಮ್ 40% ಅಪ್ ಟು 100% ಈಲ್ಡ್ ಜಾಸ್ತಿ ಆಗಿದೆ. ಅದು ಅವ್ರು 2 ವರ್ಷದಾಗ ರಿಕವರಿ ಆಗ್ತದೆ. ನಾನೇನ್ ಮಾಡಿದ್ವಿ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಅವಾಗ ನೆಟಾಫಿನು ಜೈನ್ ಆಡಿದ್ದು ನಾ ಮಾಡಿದಾಗ, ಈಗ ಗೊತ್ತಿಲ್ಲ ನನಗೆ, ಎರಡು ಟಾಪ್ ಕಂಪನೀಸ್ ಇದ್ದು ಅವಾಗ. ಇಬ್ಬರನ್ನು ಕರ್ಸಿ ರೈತ ಎಲ್ಲ ಫ್ಯಾಕ್ಟ್ರೀಸ್ ಕರ್ಸಿ ಮೀಟಿಂಗ್ ಮಾಡಿದೆ ನಾನು. ಮಾಡಿ ಇವತ್ತು ನೋಡ್ತಾರ ಶುಗರ್ ಫ್ಯಾಕ್ಟ್ರಿ ಅವರು ಆ ಲೋನ್ ಏನ್ ಬರ್ತಾ ಕೊಡ್ತಾರಲ್ಲ ಈ ಕಂಪನೀಸ್, ಅವ್ರು ಯಾರು ರೈತರು ತಗೋತಾರ, ಆ ಕಂಪನಿದಿಂದ ಲೋನ್ ಬರ್ತದಲ್ಲ, ಅದನ್ನ ಶುಗರ್ ಫ್ಯಾಕ್ಟ್ರಿ ಅವರು ಹೆಚ್ಚುವರಿಯಾಗಿ ಇವತ್ತು ನೀವೇನು ಉದಾಹರಣೆಗೆ 1 ಲಕ್ಷ ತಗೋತಾ ಇದ್ರಿ, ಈಗ ಆ 1 ಲಕ್ಷದಿಂದ ಜಾಸ್ತಿ ಏನು ಬರ್ತದ ಅದನ್ನ ಡಿಡಕ್ಟ್ ಅದು ಮಾಡ್ಕೊಂಡು ಅವ್ರ ಲೋನ್ನಾಗ ಡಿಡಕ್ಟ್ ಮಾಡ್ಕೊಳಕ್ ಮಾಡಿದ್ರೆ ಅವ್ರು ಫ್ರೀ ಆಗಿ ಒಂದ್ 2 ವರ್ಷ ಬಿಟ್ಟು ಫ್ರೀ ಆಗಿ ಬಿಡ್ತದ ಅದು. ಹೆಚ್ಚಿಗೆ ಒಂದು ಅದು ಇರಲಿ, ಸಪ್ರೇಟ್ ಆಗಿ ಮಾತಾಡ್ತೀನಿ, ನಾವು ಪಂಚಪಣ ಎಲ್ಲ ಮಾತಾಡ್ತೀವಿ, ನಿಮ್ಮನ್ನು ಕರೆಸ್ತೀನಿ ಅವಾಗ. ಏನಾದ್ರೂ ಮನೆ ಮುಂದುವರ್ಸ್ಕೋಬೇಕನ್ನೋದು ನಮ್ದು ಒಂದು ವಿಚಾರ ಐತಿ. ಸ್ವಲ್ಪ ಯಾವಾಗ ಅವಾಗ ನಾವು ಏನೇನೋ ಮಾಡ್ತಿರ್ತೀವಿ ಕಾರ್ಬಾರ. ಹೀಗಾಗಿ ಈ ಎಲ್ಲ ವಿಚಾರಗಳನ್ನ ಅದನ್ನು ಹೇಳಿದಾರೆ. ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲ ಎಚ್ ಕೆ ಪಾಟೀಲ್ರು, ಎಲ್ಲ ಸಚಿವರು ಇರ್ತಾರೆ, ಎಲ್ಲ ಶಿವಾನಂದ ಪಾಟೀಲ್ರು ಇರ್ತಾರೆ, ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ರಾಜ್ಯ ಸರ್ಕಾರದಿಂದ ಏನಾಗಬೇಕು, ಕೇಂದ್ರ ಸರ್ಕಾರದಿಂದ ಏನಾಗಬೇಕು ಮತ್ತು ಅತ್ಯಂತ ಅತಿ ಶೀಘ್ರದಲ್ಲೇ ಇವತ್ತು ಪ್ರಧಾನಮಂತ್ರಿಗಳಿಗೆ ಸಮಯ ಬಿಹಾರ್ ಚುನಾವಣೆ ಅಂತದ ಯಾವಾಗ ಮುಗೀತದ ಗೊತ್ತಿಲ್ಲ ನನಗೆ. ಯಾವಾಗ ಮುಗೀತದ?
ಅಲ್ಲ ಅಲ್ಲ, ಪ್ರಧಾನಮಂತ್ರಿಗಳು ಟೈಮ್ ತಗೋಬೇಕಲ್ಲಪ್ಪ. ನಾಳೆ ನಾವು ಕ್ಯಾಬಿನೆಟ್ ನಾವು ಡಿಸೈಡ್ ಮಾಡ್ತೀವಿ. ಸುಮ್ಮನೆ ನಾವು ರಾಜಕೀಯ ಮಾಡಕ್ ಬರೋದಿಲ್ಲ. ಯಾಕೆ ಪ್ರಧಾನಮಂತ್ರಿಗಳು ಬಿಹಾರ್ ಎಲೆಕ್ಷನ್ ಆಗಿದಾಗ ಎಂ ಬಿ ಪಾಟೀಲ್ ಹೇಳಿದ್ರಪ್ಪ ಅಂತಂದ್ರೆ ಅದು ಬೇಡ. ಅವರು ಎಲ್ಲೆಲ್ಲ ಎರಡೂ ಆಗ್ಬೇಕಪ್ಪ, ಬರೇ ಒಂದ ಅಲ್ಲ. ಬರೇ ವಿಜೇಂದ್ರ ಅವ್ರು ಬಂದು ಇಲ್ಲಿ ನಮಗೆ ಇದು ಮಾಡಿ ಹೇಳೋದಲ್ಲ, ಅವರು ಜವಾಬ್ದಾರಿ ಅದ, ಅಧ್ಯಕ್ಷ ಅದಾರ, ಅವರು ಅದಾರ, ಬಂದು ಹೇಳ್ಬೇಕಾಗ್ತದೆ. ಎಲ್ಲ ನಮ್ಮ ನಾವು ಮಾಡ್ತೀವಿ, ಅವ್ರದ್ದು ಅವ್ರು ಮಾಡ್ಬೇಕಾಗ್ತದೆ. ಮಾಡಿಸ್ತೀವಿ ನಾವು, ಎಲ್ಲ ಮಾಡಿಸ್ತೀನಿ ಅಂತ ನಮ್ಮ ಮಾತನ್ನ ಹೇಳಿ. ರಾಜ್ಯ ಮತ್ತು ಒಳ್ಳೇದ ಪಂಚಪ್ಪಣ್ಣ ಹೇಳ್ತೇನೆ, ನಾನು 100ಕ್ಕೆ 100 ಒಪ್ತೀನಿ. ಪಂಚಪ್ಪಣ್ಣ ಹೇಳ್ತೇನೆ, 100ಕ್ಕೆ 100 ಒಪ್ತೀನಿ. ಎರಡೂ ಸರ್ಕಾರಗಳು ದುರುಸ್ ಮಾಡ್ಬೇಕಾಗಿದ್ದನ್ನ ಎರಡೂ ಸರ್ಕಾರಗಳು ದುರುಸ್ ಮಾಡುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ನಾವು ಲೀಡ್ ತಗೋತೀವಿ. ಆಯ್ತಾ? ಧನ್ಯವಾದಗಳು ಎಲ್ಲರಿಗೂ. ಆಮೇಲೆ ಸಿಎಂ ಅವ್ರು ಹುಬ್ಳಿಗೆ ಲ್ಯಾಂಡ್ ಆಗಿದ್ದಾರೆ, ನನ್ಗೆ ಅಲ್ಲಿ ಇದಕ್ಕೆ ಹೋಗ್ಬೇಕಾಗಿದೆ. ಅಪೋರ್ಟ್ ತಾವು.
ಏ ಕುಂದ್ರ.
ಎಲ್ಲರೂ ಒಂದ್ ನಿಮಿಷ ಕೆಳಗ್ ಕೂಡ್ರಿ, ಕೆಳಗ್ ಕೂಡ್ರಿ.
ಇವಾಗ ಏನಾಗ್ಯದ, ನೀವು ಕ್ಯಾಬಿನೆಟ್ನ್ಯಾಗ ನಾಳೆ ಮಾಡಿದ್ರಿ ಅಂದ್ರ ಅದಕ್ಕೊಂದು ಬೆಲೆ ಬರ್ತದ. ನೀವು ಎಲ್ಲಾ ಎರಡೂ ಸರ್ಕಾರ ಕೂಡಿ ಅಲ್ರಿ. ಈಗ ಇದನ್ನ.
ಶ್ರೀ ಗುರುಭ್ಯೋ ನಮಃ. ಆದಿಯಲ್ಲಿ ಜಗದ್ಗುರು ಪಂಚಾಚಾರ್ಯರನ್ನು, ಬಸವಾದಿ ಪ್ರಮಥರನ್ನು, ಜಗತ್ತಿನ ದಾರ್ಶನಿಕರನ್ನು, ಅನ್ನದಾತರನ್ನು ಹೃದಯದಲ್ಲಿ ಸ್ಮರಿಸಿ ಇವತ್ತಿನ ದಿವಸ ನಮ್ಮ ವಿಜಯಪುರ ಮಹಾನಗರದಲ್ಲಿ ನಮ್ಮ ರೈತ ಸಂಘದವರು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಎರಡನೇ ದಿವಸ ಮುಂದುವರಿತಾ ಇದೆ. ಇವತ್ತ ರೈತರು ಹಲವಾರು ಬೇಡಿಕೆಗಳನ್ನು ಕೇಳ್ತಾ ಇಲ್ಲ. ಕಬ್ಬಿಗೆ ಒಂದು ಬೆಂಬಲ ಬೆಲೆಯನ್ನು ಕೊಡಬೇಕು. ಇವತ್ತು ರೈತರು ಬೆಳೆದಿರ್ತಕ್ಕಂಥ ಯಾವ ಬೆಲೆನೂ ಬೆಳೆಗಳಿಗೆ ಬೆಲೆ ಸಿಗ್ತಾ ಇಲ್ಲ. ಇವತ್ತ ತೊಗರಿ ಆಗಲೇ ತಿಳ್ಕೊಂಡು ನಮ್ಮ ರೈತರಿಗೆ 3500 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡ್ಲಿ ತಿಳ್ಕೊಂಡು, ಯಾಕೆ ರಾಜ್ಯ ಸರ್ಕಾರದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ ಬಂದಾರ. ಅವ್ರು ಬಂದಾರ ಅಂದ್ರೆ ನಮಗ 3500 ಸಿಕ್ಕೇ ಸಿಗ್ತೈತೆ ಅನ್ನೋದು ನಮಗ್ ಭರವಸೆ ಐತಿ. ಯಾಕಂದ್ರ ಅವರು ರೈತರದಾರ, ರೈತರ ಕಷ್ಟಗಳು ಏನ್ ಅದಾವ ಅನ್ನೋದು ಅವ್ರಿಗೆ ಗೊತ್ತೈತಿ. ಅವ್ರ ಮ್ಯಾಗ ನಾವು ಭರವಸೆ ಇಟ್ಟೆವು. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೆಚ್ಚಿನ ಜವಾಬ್ದಾರಿ ಹಾಕಿ, ಯಾಕಂದ್ರ ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆಯಲ್ಲಿ ಬೃಹತ್ವಾದ ಹೋರಾಟ ಮಾಡಕತ್ತಾರ. ರೈತರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಮಾಡ್ತಾರ. ರೈತರೇ ದೇಶದ ಬೆನ್ನೆಲುಬು. ಹಗಲ ರಾತ್ರಿ ಬಿಸಿಲ ಕತ್ತಲ ಅನ್ನದೇ ದುಡಿತಾರ ಅವ್ರ ರೈತರು. ಇವತ್ತ ಕಬ್ಬು ಸುಮಾರು 10 ತಿಂಗಳ 11 ತಿಂಗಳ ಪರ್ಯಂತರ ಕಷ್ಟಪಟ್ಟು ಬೆಳೆಸ್ತಾರ. ಬೆಳೆಸಿಂದ ಸರಿಯಾಗಿ ಅದಕ್ಕ ಬೆಂಬಲ ಬೆಲೆ ಸಿಗಲ್ಲ. ಆ ಬೆಲೆ ಏಟ್ ಸಿಗ್ತೈತೆ ಅದ್ರ ಸಿಕ್ಕರು ಸರಿಯಾಗಿ ಕಾರ್ಖಾನೆದವರು, ಈಗ ನಮ್ಮ ಪಂಚಪ್ಪನವ್ರು ಹೇಳಿದ್ರು, ನಮ್ಮ ಸಂಗಮೇಶ್ ಅವರು, ಅವ್ರು ಇವರೆಲ್ಲ ಅಪ್ಪನವ್ರು ಹೇಳಿದ್ರಲ್ಲ, ಆ ಕಾರ್ಖಾನೆಯವ್ರು ಬಿಲ್ ಕೊಡ್ಬೇಕಾದ್ರೆ 3-4 ತಿಂಗಳು 5-6 ತಿಂಗಳ ಗಟ್ಲೆ ಕಾಡಿಸ್ತಾರ. ಹಿಂಗೆಲ್ಲ ರೈತರಿಗೆ ಕಷ್ಟ ಮಾಡಿ ಕಾಡಿಸಿ ಕೊಟ್ರಂದ್ರ ರೈತ ಅದೇ ಕಬ್ಬು ಬೆಳೆಸ್ಬೇಕಾದ್ರೆ ಮತ್ತೊಬ್ರು ಬರ್ರಿ ಸಾಲ ಮಾಡಿ ಕಬ್ಬು ಬೆಳೆಸಿ ಅದನ್ನೆಲ್ಲಾ ಮುಟ್ಟಿಸ್ಬೇಕಾದ್ರೆ ಮತ್ತೊಮ್ಮೆ ಡಬಲ್ ಸಾಲ ಮಾಡ್ಬೇಕಾಗತಿ. ಅದಕ್ಕೆ ನಮ್ಮ ಸಚಿವರಿಗೆ ನಾ ಹೆಚ್ಚಿಗೆ ಏನು ಹೇಳಕ್ ಇಚ್ಛೆ ಪಡೋದಿಲ್ಲ. ನಮ್ಮ ರೈತರೆಲ್ಲಾ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಪಂಚಪ್ಪಣ್ಣ ಅವ್ರು ಅಂದಂಗ 7ನೇ ತಾರೀಕಿಗೆ ಏನು ಬೃಹತ್ವಾದ ರಾಜ್ಯ ಬಂದ್ ಇಟ್ಟಾರ, ಅದು ಆಗಬಾರ್ದು. ಅದಕ್ಕೆ ನೀವು ರಾಜ್ಯದ ಕ್ರಿಯಾಶೀಲ ಸಚಿವರಿದ್ದೀರಿ, ಅದ್ರಾಗ ನಮ್ಮ ವಿಜಯಪುರ ಜಿಲ್ಲೆ ನಾವೆಲ್ಲ ಹೆಮ್ಮೆ ಪಡ್ತೇವೆ. ನೀವೆಲ್ಲೆಲ್ಲಿ ಯಾವುದೇ ಹೋರಾಟಕ್ಕೆ ಹೋದ್ರು ಅದು ಎಲ್ಲ ಯಶಸ್ವಿ ಹೋರಾಟವನ್ನು ನೀವು ಮಾಡಿಕೊಟ್ಟಿರಿ. ನಮ್ಮ ರೈತರಿಗೆ ಒಂದೇ ಒಂದು ನಾವು ಕೇಳ್ತೇವೆ, ಮತ್ತೊಮ್ಮೆ ನಿಮ್ಗೆ ಏನ್ ಕೇಳಿದ್ರು 3500 ಬೆಂಬಲ ಬೆಲೆ ಕೊಡ್ರಿ ಅಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರ ನಿಮ್ಗೆ ಆಗ್ರಹಿಸ್ತೇವೆ ನಾವು.
ಈಗ ನಾಳೆ ಈಗ ನಾನು ಆಲ್ಮಟ್ಟಿಗೆ ಹೋಗ್ಬೇಕಾಗಿದೆ. ಮುಖ್ಯಮಂತ್ರಿಗಳು ಹುಬ್ಳಿಗೆ ಬಂದಿದ್ದಾರೆ, ಈಗ ಆಲ್ಮಟ್ಟಿಗೆ ಬರ್ತಾರೆ. ನಾವು ಅವರು ಒಟ್ಟಿಗೆ ಕೂಡಿ ಇವತ್ತು ನಮ್ಮ ಎಲ್ಲರ ಹಿರಿಯ ನಾಯಕರಾದಂಥ HY Meti ಸಾಹೇಬರು, ಶಾಸಕರು, ಏನೋ ತುಳು ಬಾಗಲಕೋಟೆ ಶಾಸಕರು, ಅವರು ನಮ್ಮನ್ನ ಅಗಲಿದಾರ. ಅವರ ಅಂತಿಮ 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 ಇದಕ್ಕೆ ನಾವು ಹೋಗ್ಬೇಕಾಗಿದ್ರಿಂದ ನಾನು ಇಷ್ಟೇ ಹೇಳ್ತೇನೆ. ನಾಳೆ ಕ್ಯಾಬಿನೆಟ್ ಇದೆ. ಕ್ಯಾಬಿನೆಟ್ ನಲ್ಲಿ ತಾವು ಏನೇನು ಹೇಳಿದಿರಲ್ಲ, ಒಂದು ವಿಷಯನ ಒಂದು ಪಾಯಿಂಟ್ ತಪ್ಪದೆ ಮತ್ತೆ ನಾನು ಬರ್ಸ್ಕೊಂಡಿದ್ದೀನಿ ಈಗ, ಮತ್ತು ಜಿಲ್ಲಾಧಿಕಾರಿಗಳಿಂದ ತಗೊಂಡಿದ್ದೀನಿ. ಮತ್ತೆ ಏನೇ ಇದ್ರು ಕೂಡ ನನ್ಗೆ ವಾಟ್ಸಪ್ ಮಾಡ್ರಿ. ನೀವು ಯಾರು ವಾಟ್ಸಪ್ ಮಾಡ್ರಿ, ನಾನು ತಗೊಂಡು ನಾನೇ ಕ್ಯಾಬಿನೆಟ್ ಅಲ್ಲಿ ಮಾತಾಡಿ ರಾಜ್ಯ ಸರ್ಕಾರದಿಂದ ಏನಾಗ್ಬೇಕು ಅದನ್ನ ಮಾಡ್ತೀನಿ. ಮತ್ತು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಕೂಡ ನಾನು ಮಾಡ್ಕೋತೀನಿ. ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳಿಗೆ ಮತ್ತು ಸಂಬಂಧಿಸಿದ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇದಾರೆ ಅಂತ ಹೇಳಿದ್ರೆ ಯಾರು ಇದ್ರ ಸಚಿವರಿಗೆ ನಾವು ಅದನ್ನ ಪಾದ ತಗೊಂಡು ಕೇಂದ್ರ ಸರ್ಕಾರ ಕೂಡ ನಾವು ಪ್ರಧಾನ ಮುಖ್ಯಮಂತ್ರಿಗಳನ್ನ ಕರ್ಕೊಂಡೇ ಪ್ರಧಾನಮಂತ್ರಿಗಳು ಭೇಟಿ ಆಗ್ತೀವಿ. ಶಿವಾನಂದ ಪಾಟೀಲ್ರು ಇರ್ತಾರೆ, ಹೋಗಿ ಭೇಟಿಯಾಗಿ ನಾನು ಇರ್ತೀನಿ ನಿಮ್ಮ ಸಲುವಾಗಿ, ಆಯ್ತಲ್ಲ. ಒಟ್ಟರು ಕೂಡ ಹೋಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಪಂಚಪ್ಪಣ್ಣ ಹೇಳಿದಂಗೆ ಎರಡೂ ಕಡೆ ಬಹಳಷ್ಟು ಕೆಲಸಗಳು ಆಗ್ಬೇಕಾಗಿದೆ. ಅದೆಲ್ಲವನ್ನ ಮಾಡಿ ತಮ್ಮ ರೈತರಿಗೆ, ಯಾಕಂದ್ರೆ ನಾನು ನಿಮ್ಗೆ ನೀರು ಕೊಟ್ಟಿದ್ದೀನಿ, ನನಗೂ ಖುಷಿ ಅದ. ನಾನು ನೀರು ಕೊಟ್ಟ ಮ್ಯಾಗ ಕಬ್ಬು ಭಾಳ ಜಾಸ್ತಿ ಆಗ್ಯದ, ಲಾಕ್ ಲಕ್ಷ ಬೆಳೆಯತ್ತೀವಿ ಏನ್ರಿ. ಅದಕ್ಕಾಗಿ ಮತ್ತೆ ಕಬ್ಬಿಂದ ಒಂದು ಇನ್ನೊಂದು ನಿಮ್ಗೆ ಪ್ಯಾಕ್ ಈಗ ಬ್ಯಾರೆ, ಈಗ ಏನೋ ಹೇಳಿದ್ರೆ ಸುಮ್ಮನೆ ಅದು ಬೇರೆ ಆಗ್ತದ. ಕಬ್ಬಿಂದ ಒಂದು ಸ್ಕೀಮು ಐತಿ ನಮ್ದು, ಡ್ರಿಪ್ ಸ್ಕೀಮು ಬಹಳ ಚೆನ್ನಾಗಿ ಮಾಡಿದೀವಿ ಅದನ್ನ. ಮುಂದೊಂದು ದಿವಸ ನಾನು ಶ್ರೀಗಳ ಒಂದು ನೇತೃತ್ವ ಅದನ್ನು ಕೂಡ ಮಾಡಿ ಇವತ್ತು ರೈತರಿಗೆ ಏನೆಲ್ಲ ಒಳ್ಳೇದಾಗ್ತದ ಅದೆಲ್ಲ ಕೂಡ ಮಾಡುವಂತ ಜವಾಬ್ದಾರಿ, ಆ ಕಳಕಳಿ ಬದ್ಧತೆ ನನ್ನಲ್ಲೂ ಇದೆ. ಮತ್ತು ಪ್ರಮುಖವಾಗಿ ನನಗಿಂತ ಜಾಸ್ತಿ ನಮ್ಮ ಮುಖ್ಯಮಂತ್ರಿಗಳ ಬದ್ಧತೆ ಯಾರು ಕೂಡ ಪ್ರಶ್ನೆ ಮಾಡುವಂಗಿಲ್ಲ. ರೈತರ ಪರವಾಗಿ, ರೈತರ ಸಲುವಾಗಿನೇ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಯಾವಾಗಲೂ ಹಗಲಿರುಳು ದುಡ್ಕೋತ್ ಬಂದಿದ್ದಾರೆ. ರೈತರ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ. ಮತ್ತು ಹೀಗೆ ತಾವು ಹೋರಾಟ ಏನಿದ್ರು ಮಾಡ್ತಾ ಇದ್ರಿ, ನನ್ನ ಜವಾಬ್ದಾರಿ ಕೂಡ ವಿನಂತಿ ಮಾಡ್ಕೋತೀನಿ. ನಾಳೆ ಕ್ಯಾಬಿನೆಟ್ ಇದ್ದದ್ದು ಮಾಡ್ತೀವಿ, ಅದಕ್ಕೆ ಹೋರಾಟ ಅದು ಇಂಥ ಕೊಡ್ಬೇಕು ಅಂತ ನನ್ನ ಕರ್ತವ್ಯ ಅದ. ನಾನು ವಿನಂತಿ ಮಾಡ್ಕೋತೀನಿ. ನನ್ಗೆ ಗೊತ್ತಾದ್ ನೀವು ಮಾಡೋದಿಲ್ಲ ಅಂತೇಳಿ.
ನಾವು 35 ಬೆಳೆದಿದ್ದೇವೆ, 36.
ಅದು ನೋಡು, ಟ್ಯಾಕ್ಸ್ ಎಲ್ಲ ಹಿಡಿದಿಲ್ಲ, ಟ್ಯಾಕ್ಸ್ ಮಾಡ್ಕೊಂಡು ವಿಚಾರ ಮಾಡ್ತೀನಿ. Thank you, ಧನ್ಯವಾದಗಳು, ನಮಸ್ಕಾರ.